ಅದರ ಒಂದು ಉದಾಹರಣೆಗೆ ಇವತ್ತು ನಾವು ಕೊಡ್ತಾ ಇರೋ ಒಂದು ಸಾಧಕ ಯುವರತ್ನ ಎಂಬ ಪ್ರಶಸ್ತಿ. ನಮ್ಮಲ್ಲಿ ಓದಿದ ವಿವೇಕ್ ಎಂಬ ವಿದ್ಯಾರ್ಥಿಯು ಒಬ್ಬ ಆರ್ಕಿಟೆಕ್ಟ್. ಆರ್ಕಿಟೆಕ್ಚರ್ ಅಂತ ಒಂದು ಕೋರ್ಸ್ ಇರುತ್ತೆ ಆಫ್ಟರ್ PUC, 5 ವರ್ಷದ ಒಂದು ಕೋರ್ಸ್. ಅಲ್ಲಿ ಆ ವಿದ್ಯಾರ್ಥಿಯು ಆರ್ಕಿಟೆಕ್ಚರ್ ಶಿಕ್ಷಣ ಪಡೆದು ಅತ್ಯುತ್ತಮವಾದ ಕಟ್ಟಡಗಳ ನಿರ್ಮಾಣದಲ್ಲಿ ಅವರು ಒಂದು ದೊಡ್ಡ ಸಂಸ್ಥೆಯನ್ನು ಸೇರ್ಕೊಂಡಿದ್ದಾರೆ. ಅದು ಕೇಳಲು ಮತ್ತು ನಾವು ನೋಡಲು ಒಂದು ಸಂತೋಷದ ವಿಚಾರ. tumakuru ಬದಲಾವಣೆ ಆಗ್ತಾ ಇದೆ, ಬೃಹದಾಕಾರದ ಕಟ್ಟಡಗಳು ತುಮಕೂರಿಗೆ ಬರ್ತಾ ಇದೆ. ಈ ಥರದಲ್ಲಿ ಒಬ್ಬ ಆರ್ಕಿಟೆಕ್ಚರ್ tumakuru smart city ಅಂತ ಏನು ಹೇಳ್ತಾರೆ, ಒಬ್ಬ ಆರ್ಕಿಟೆಕ್ಚರ್ ಕೊಡುಗೆ ಜಾಸ್ತಿ ಇರುತ್ತದೆ. ಈ ರೀತಿ ಒಂದು ನಗರ ಪ್ರದೇಶವಿರಲಿ ಅಥವಾ ಒಂದು ಕಟ್ಟಡವಿರಲಿ, ಈ ಥರದ ಒಂದು ಫ್ರಂಟ್ ಎಲಿವೇಶನ್ ಅದ್ಭುತವಾಗಿ ಇರಬೇಕೆಂಬುದು ಒಬ್ಬ ಆರ್ಕಿಟೆಕ್ಚರಿನ ಒಂದು ಕನಸಾಗಿರ್ತದೆ. ಅಂಥ ಒಂದು ಕೋರ್ಸ್ ನಮ್ಮ ವಿವೇಕ್ ಅವರು ಮಾಡಿದ್ದಾರೆ. ಅದನ್ನು ನಾವು ಕೇಳಿದ ತಕ್ಷಣ ತುಂಬ ಸಂತೋಷ ಪಟ್ಟೆವು. ಅದೇ ರೀತಿಯಲ್ಲಿ ಪ್ರಗತಿ ಎಂಬ ವಿದ್ಯಾರ್ಥಿಯು TCS, Tata Consultancy Services, ದೇಶದ ಒಂದು ಅತ್ಯುತ್ತಮವಾದ ಒಂದು ಸಂಸ್ಥೆ ಟಾಟಾ. ಜಮ್ಶೆಡ್ಜಿ ಟಾಟಾದಿಂದ ರತನ್ ಟಾಟಾವರೆಗೂ ಈ ಟಾಟಾ ಸಂಸ್ಥೆ ದೊಡ್ಡದಾಗಿ ಬೆಳೀತಾ ಹೋಗ್ತಾ ಇದೆ.